ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೋಜ ಪ್ಲೆಡ್ಜ್ ಮಾಡಿಬಿಟ್ಟು ಅಮೌಂಟ್ ತೊಗೊಂಡು ಬಂದಿರ್ತಾನೆ. ಬಂದ್ಬಿಟ್ಟು ರೂಮಲ್ಲಿ ರೋಹಿಣಿ ನೋಡು ಇವತ್ತಿನ ಕಲೆಕ್ಷನ್ನು, ಅದೇ ಅವ್ರು ಆರ್ಡ್ರ್ ಕೊಟ್ಟಿದ್ರಲ್ಲ ಅದು ಬಂತು ಅಂತ ಹೇಳಿದಾಗ, ವಾವ್ ಮನೋಜ್ ಒಂದೇ ದಿನಕ್ಕೆ ನಾಲ್ಕು ಲಕ್ಷ ಪ್ರಾಫಿಟ್ ಆಗಿದೆ, ನಿಮ್ಗೆ ಇದೇ ಥರ ಏನಾದರೂ ಒಂದು ತಿಂಗಳಲ್ಲಿ ಎರಡು ಮೂರು ಸಲ ಬಿಸ್ನೆಸ್ ಆಯಿತು ಅಂತಂದರೆ ನಿಜವಾಗ್ಲೂ ಆದಷ್ಟು ಬೇಗ ನೀವು ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತೀರಾ, ಇದೇ ಥರ ಎರಡು ಮೂರು ಬ್ರಾಂಚ್ ಓಪನ್ ಮಾಡ್ಬೋದು ಅಂತ ಹೇಳಿದಾಗ, ಹೌದು ರೋಹಿಣಿ ನಿನ್ನ ಕಾಲ್ಗುಣ ಅಂದ್ರೇ ಹಾಗೆ, ನೀನು ಎಲ್ಲಿರ್ತೀಯೋ ಅಲ್ಲಿ ನನಗೆ ಯಾವಾಗಲೂ ಲಕ್ ಲಕ್ ಇರುತ್ತೆ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಬನ್ನಿ, ಆ ಸೂರ್ಯಮೀನ ಯಾವಾಗಲೂ ಕೂಡ ನಿಮಗೆ ಕೆಲ್ಸಕ್ಕೆ ಬಾರ್ದವ್ರು ಕೆಲ್ಸಕ್ಕೆ ಬಾರ್ದವ್ರು ಅಂತ ಹೇಳ್ತಿದ್ರಲ್ವಾ, ಒಂದೇ ದಿನದಲ್ಲಿ ನಾಲ್ಕು ಲಕ್ಷ ಸಂಪಾದನೆ ಮಾಡಿದ್ದೀವಿ ಅಂತ ಹೇಳಿ ಎಲ್ಲರ ಮುಂದೆನೂ ತೋರಿಸೋಣ ಅಂತ ಹೇಳಿದಾಗ, ರೋಹಿಣಿ ಅದೆಲ್ಲ ಏನು ಬೇಡ ಅಂತ ಹೇಳಿದಾಗ, ನಿಮ್ಗೆ ಗೊತ್ತಾಗಲ್ಲ ಮನೋಜ್, ಯಾವಾಗಲೂ ಹೀಯಾಳಿಸ್ತಾರಲ್ವಾ, ಎಷ್ಟು ಅಂತ ಅವಮಾನ ಮಾಡಿಸ್ಕೋತೀರಾ, ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ಎಲ್ಲರೂ ಕೂಡ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅವರಿಬ್ಬರು ಬಂದು ನಿಂತ್ಕೋತಾರೆ. ಅತ್ತೆ ಅಂತ ಹೇಳಿದಾಗ, ಏನಮ್ಮ ಅಂತ ಹೇಳ್ತಾರೆ. ನಾನು ನಿಮ್ಮ ಹತ್ರ ಒಂದು ವಿಚಾರ ಹೇಳಬೇಕಿತ್ತು ಅಂತ ಹೇಳಿದಾಗ, ಅದೇನಿಲ್ಲೇ ಹೇಳಮ್ಮ ಅಂತ ಹೇಳಿ ರಂಗನಾಥ್ ಅವ್ರು ಕೂಡ ಹೇಳ್ತಾರೆ. ಆಗ ಆ ದುಡ್ಡನ್ನ ಮುಂದೆ ತಂದಿರ್ತಾಳೆ. ಆಗ ಏನಮ್ಮ ಇದು ಅಂತ ಹೇಳಿದಾಗ, ಓ ನೋಡಪ್ಪ ಈ ಪೌಡ್ರಮ್ಮ ನಿಮಗೆ ದುಡ್ಡು ಕೊಡೋದಕ್ಕೆ ತಂದಿರಬೇಕು ಅಂತ ಹೇಳಿದಾಗ, ಅಲ್ಲ ಇದು ನನ್ನ ಗಂಡ ಮನೋಜ್ ಒಂದೇ ದಿನದಲ್ಲಿ ನಾಲ್ಕು ಲಕ್ಷ ಸಂಪಾದನೆ ಮಾಡಿರೋದು, ಪ್ರತಿ ಸಲ ಕೂಡ ನನ್ನ ಗಂಡಂಗೆ ಕೆಲ್ಸಕ್ಕೆ ಬಾರ್ದವನು ಪೆಂಗ್ಯ ಹಾಗೆ ಹೀಗೆ ಅಂತ ಹೇಳಿ ಅವಮಾನ ಮಾಡ್ತಿರ್ತೀರಲ್ವಾ, ನೋಡಿ ಅವ್ರು ಒಂದು ದಿನದಲ್ಲಿ ನಾಲ್ಕು ಲಕ್ಷ ಸಂಪಾದನೆ ಮಾಡಿದ್ದಾರೆ, ಆದರೆ ನೀವು ಇಡೀ ವರ್ಷ ಆದರೂ ಕೂಡ ನಾಲ್ಕು ಲಕ್ಷ ಸಂಪಾದನೆ ಮಾಡೋದಕ್ಕಾಗೋದಿಲ್ಲ, ಇದು ಪ್ರಾಫಿಟ್ಟು ಸಂಪಾದನೆ ಅಂತನೂ ಅಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಓಹೋ ಹಂಗಿದ್ರೆ ನಮ್ಮ ಸಂಕ್ರೆ ಬೈಲ್ ಶಾಂತಮ್ಮಂಗೆ ಫುಲ್ ಖುಷಿಯಾಗಿರುತ್ತೆ ಅಲ್ವೇನಪ್ಪ ಅಂತ ಹೇಳಿ ಅವ್ರ ಮುಖ ನೋಡ್ತಾರೆ. ಇವಳು ಕೋಪ ಮಾಡ್ಕೊಂಡು ಕೂತಿರ್ತಾಳೆ. ಅಪ್ಪ ಇಷ್ಟೊತ್ತಿಗೆಲ್ಲ ನಮ್ಮ ಸಕ್ಕರೆ ನನ್ನ ಮಗ ಹಾಗೆ, ನನ್ನ ಮಗ ಹೀಗೆ, ನನ್ನ ಮಗ ರಾಜ ಅಂತ ಎಲ್ಲ ಹೇಳ್ಬೇಕಾಗಿತ್ತಲ್ವಾ, ಯಾಕೆ ಸಕ್ಕರೆ ಏನೂ ಹೇಳ್ತಾ ಇಲ್ಲ? ಅಲ್ಲ ಸಕ್ಕರೆ ನಿನ್ನ ಮುಖದಲ್ಲಿ ಸಂತೋಷನೇ ಇಲ್ವಲ್ಲ ಹೇಗೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹೌದಲ್ವೇನೆ ಅಂತ ಹೇಳಿದಾಗ, ಹಾಂ ಸಂತೋಷ ಸಂತೋಷನೇ ರೀ ನನಗೂ, ನನ್ನ ಮಗ ಕ ಸಂಪಾದನೆ ಮಾಡಿರೋದು ನೋಡಿದ್ರೆ ಸಂತೋಷ ಆಗಲ್ವಾ, ನನ್ನ ಮಗ ಒಂದೇ ದಿನಕ್ಕೆ ನಾಲ್ಕು ಲಕ್ಷ ಸಂಪಾದನೆ ಮಾಡಿದ್ದಾನೆ, ನನಗಂತೂ ಸಂತೋಷ ಅಂದರೆ ಸಂತೋಷ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆದರೂ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅತ್ತೆ ಯಾಕತ್ತೆ ಒಂಥರ ಇದ್ದೀರಾ ಅಂತ ಹೇಳಿದಾಗ, ಹಾಂ ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ ಮನೋಜ ಬಾರೋ ಇಲ್ಲಿ ಅಂತ ಹೇಳಿ ಹೇಳ್ಕೊಂಡು ಬರ್ತಾರೆ. ಅಲ್ಲ ಕಣೋ, ಕೊಟ್ಟಿರೋ ದುಡ್ಡನ್ನು ಸುಮ್ಮನೆ ಬಾಯಿ ಮುಚ್ಕೊಂಡು ಇಟ್ಕೊಳ್ಳೋದು ಬಿಟ್ಟು ಎಲ್ಲರೂ ಮುಂದೆನೂ ಮಂಗಳಾರತಿ ಮಾಡೋದಕ್ಕೆ ತೊಗೊಂಡು ಬಂದಿದ್ಯಾ? ಸೂರ್ಯಂಗೇನಾದರೂ ಅಪ್ಪಿ ತಪ್ಪಿ ಈ ವಿಚಾರ ಗೊತ್ತಾಯಿತು ಅಂತ ಅಂದರೆ ನಿನ್ನನ್ನು ಖಂಡಿತವಾಗ್ಲೂ ಸುಮ್ಮನೆ ಬಿಡಲ್ಲ, ಹುಟ್ಟಿಲ್ಲ ಅಂತ ಅನ್ಸ್ಬಿಡ್ತೀನಿ ಅಂತ ಹೇಳಿ ಬರ್ತಾನೆ. ಆಗ ಶಾಂತಿ ಮತ್ತು ಮನೋಜ್ ಇಬ್ರಿಗೂ ಕೂಡ ಶಾಕ್ ಆಗಿಬಿಡುತ್ತೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.